Hello friends, welcome back to my channel. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಅಂದರೆ ಫಸ್ಟ್ ನೆನಪಾಗೋದು ಎಳ್ಳು, ಬೆಲ್ಲ, ಕಡಲೆಕಾಯಿ, ಗೆಣಸು, ಕಬ್ಬು ಅಲ್ವಾ? ಎಸ್, ಈ ವಿಡಿಯೋದಲ್ಲಿ ನಮ್ಮ ಮನೇಲಿ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಚಳಿಗಾಲದಲ್ಲಿ ಬರೋ ಈ ಹಬ್ಬಕ್ಕೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ, ಪೂಜೆ ಮಾಡಿ, ತಿಂಡಿ ಮಾಡಿ, ಮಕ್ಕಳನ್ನು ರೆಡಿ ಮಾಡಿ, ಮಕ್ಕಳ ಜೊತೆ ಸೆಲೆಬ್ರೇಟ್ ಮಾಡೋದೇ ಒಂಥರ ಖುಷಿ ಅಲ್ವಾ? ಎಸ್, ನಾವಂತೂ ಹಬ್ಬನ ತುಂಬ ಎಂಜಾಯ್ ಮಾಡಿದ್ವಿ.
ಸೊ ನಮ್ಮ ಮನೇಲಿ ಸಂಕ್ರಾಂತಿ ಹಬ್ಬಕ್ಕೆ ಮಾಡೋ ಸ್ಪೆಷಲ್ ಫುಡ್ ಅಂದರೆ ಸಪ್ಪೆ ಪೊಂಗಲ್, ಅದಕ್ಕೆ ಕಾಯಿ ಪಾಯಸ ಮತ್ತು ಇಸ್ಕಿದ ಬೇಳೆ ಸಾರು.
ನೀವು ನಿಮ್ಮ ಮನೇಲಿ ಏನು ಸ್ಪೆಷಲ್ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾವು ನಮ್ಮನೇಲಿ ಈ ಥರ ಸಪ್ಪೆ ಪೊಂಗಲ್ ಮಾಡೋದು ವರ್ಷಕ್ಕೆ ಒಂದೇ ಸಲ, ಅದು ಈ ಸಂಕ್ರಾಂತಿ ಹಬ್ಬಕ್ಕೆ ಮಾತ್ರ. ಮತ್ತು ಈ ಹಬ್ಬದಲ್ಲಿ ಮಕ್ಕಳನ್ನು ಕೂರಿಸಿ ಅವರಿಗೆ ಕುಂಕುಮ, ಗಂಧ, ಅಕ್ಷತೆ ಎಲ್ಲ ಹಚ್ಚಿ ಎಳ್ಳು ಬೆಲ್ಲದ ಜೊತೆ ಎಳಚಿ ಹಣ್ಣು ಮತ್ತು ಕಾಯಿನ್ಸ್ನ ಸೇರಿಸಿ ತಲೆ ಮೇಲೆ ಎರೆದು ಆರತಿ ಮಾಡ್ತಾರೆ. ಆ ಎಳ್ಳನ್ನು ಮತ್ತು ಎಳಚಿ ಹಣ್ಣನ್ನು ಎಳ್ಳು ಬೆಲ್ಲದ ಜೊತೆ ಮಿಕ್ಸ್ ಮಾಡಿ ಅದನ್ನು ಎಲ್ಲ ಎಳ್ಳು ಬೀರುವಾಗ ಕೊಡ್ತಾರೆ. ಈ ಸಂಕ್ರಾಂತಿಲಿ ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ, ನಾವು ನೋಡ್ಬೋದು ಸಾಮಾನ್ಯವಾಗಿ ಎಲ್ಲ ಹಬ್ಬಗಳು ಬೇರೆ ಬೇರೆ ಡೇಟ್ಸಲ್ಲಿ ಬರುತ್ತೆ. ಅಂದರೆ ಒಂದು ವರ್ಷ ಬಂದಿದ್ದ ಡೇಟಲ್ಲಿ ಇನ್ನೊಂದು ವರ್ಷ ಬರಲ್ಲ. ಆದರೆ ಈ ಹಬ್ಬ ಮಾತ್ರ ಜಾನ್ವರಿ 14th R 15th ಈ ಎರಡು ದಿನದಲ್ಲೇ ಬರುತ್ತೆ, ಈ ಎರಡು ಡೇಟ್ಸಲ್ಲಿ ಬರುತ್ತೆ. ಸೊ ಇದೊಂದು ಸ್ಪೆಷಲ್ ಸಂಕ್ರಾಂತಿ ಹಬ್ಬದಲ್ಲಿ. ಮತ್ತು ಕಬ್ಬು ಮತ್ತು ಎಳ್ಳಿನ ಜೊತೆ ಫಲತಾಂಬೂಲನ ಇಟ್ಟು ಎಳ್ಳು ಬೀರ್ತಾರೆ ಈ ಹಬ್ಬದಲ್ಲಿ. ಮಕ್ಕಳಿಗೆ ಅದೊಂಥರ ಖುಷಿ ಅಲ್ವಾ? ಎಲ್ಲರ ಮನೆಗೂ ಹೋಗಿ ಎಳ್ಳು ಬೆಲ್ಲ ಕೊಟ್ಟು ಎಳ್ಳು ಬೀರಿ ಬರೋದು ಅಂದರೆ ಅವ್ರಿಗೊಂಥರ ಸಂಭ್ರಮನೇ ಇರುತ್ತೆ ಈ ಹಬ್ಬದಲ್ಲಿ. ಸೊ ನಮ್ಮನೇಲೂ ಹಾಗೆಯೇ ನನ್ನ ಮಕ್ಕಳು ಎಲ್ಲರ ಮನೆಗೂ ಹೋಗಿ ಎಳ್ಳು ಕೊಟ್ಟು ಬಂದರು. ನಮ್ಮನೆಗೂ ತುಂಬ ಜನ ಮಕ್ಕಳು ಬಂದು ಎಳ್ಳು ಕೊಟ್ಟೋದ್ರು. ನಮ್ಮ ಸಂಕ್ರಾಂತಿ ಹೀಗಿತ್ತು, ನಿಮ್ಮ ಸಂಕ್ರಾಂತಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you.